ಅನೈತಿಕ ಚಟುವಟಿಕೆ ತಾಣವಾಯ್ತ ಪ್ರವಾಸಿ ಮಂದಿರ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅನೈತಿಕ ಚಟುವಟಿಕೆ ತಾಣವಾಯ್ತ ಪ್ರವಾಸಿ ಮಂದಿರ, ಗಬ್ಬೆದ್ದು ನಾರುತ್ತಿದೆ ಹೂವಿನ ಹಡಗಲಿ ಪ್ರವಾಸಿ ಮಂದಿರ. ದೇವಸ್ಥಾನ ಒಳಗಡೆ ಪ್ರವಾಸಿ ಮಂದಿರದಲ್ಲಿ ಅನರ್ಮೈಲ್ಯ. ಪ್ರವಾಸಿ ಮಂದಿರಕ್ಕೆ ಬಂದವರಿಂದ ಮದ್ಯ ಮಾಂಸ ಮೋಜು ಮಸ್ತಿ. ಒಂದೆಡೆ ನಿರ್ವಹಣೆ ಇಲ್ಲ, ಮತ್ತೊಂದೆಡೆ ಪ್ರವಾಸಿಗರ ನಿರ್ಲಕ್ಷ್ಯ. ಅಧಿಕಾರಿಗಳ ಬೇಜವಾಬ್ದಾರಿ ನಡೆಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ಪ್ರಗತಿಪರ ಸಂಘಟನೆಗಳು ಕಿಡಿಕಾರ್ತಿವೆ. ಇನ್ನು ಅನೈತಿಕ ಚಟುವಟಿಕೆ ತಾಣವಾಯ್ತ ಪ್ರವಾಸಿ ಮಂದಿರ ಎಂಬ ಚರ್ಚೆ ಈಗ ಬಹಳಷ್ಟು ನಡೀತಾ ಇದೆ. ಹೂವಿನ ಹಡಗಲಿ ತಾಲೂಕಿನ ಪ್ರವಾಸಿ ಮಂದಿರ ಗಬ್ಬೆದ್ದು ನಾರ್ತಾ ಇರುವಂತದ್ದು. ದೇವಸ್ಥಾನದ ಒಳಗಡೆ ಪ್ರವಾಸಿ ಮಂದಿರದಲ್ಲಿ ಅನೈರ್ಮಲ್ಯ ಪ್ರವಾಸಿ ಮಂದಿರಕ್ಕೆ ಬಂದವರಿಂದ ಮದ್ಯ ಮಾಂಸ ಸೇವನೆ ಆಗ್ತಿದೆ, ಮೋಜು ಮಸ್ತಿ ಆಗ್ತಾ ಇದೆ. ಒಂದ್ ರೀತಿ ಇದೇ ದರ್ಬಾರ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಒಂದೆಡೆ ನಿರ್ವಹಣೆ ಇಲ್ಲ, ಮತ್ತೊಂದೆಡೆ ಪ್ರವಾಸಿಗರು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರು ಈಗ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವಸ್ಥಾನ ಇರುವ ಪ್ರವಾಸಿ ಮಂದಿರ ಈಗ ಅಪವಿತ್ರವಾಗಿದೆ, ಅದರ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಈಗ ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಾ ಇರುವಂತದ್ದು. ದೃಶ್ಯದಲ್ಲಿ ನಾವು ನೋಡ್ತಿದೀವಿ ಆ ಪ್ರವಾಸಿ ಮಂದಿರ ಹೇಗಿದೆ ಅಂತ. ಆ ಸ್ವಚ್ಛತೆ ಅನ್ನೋದಿಲ್ಲ, ಜೊತೆಗೆ ಆ ಅನೈತಿಕ ಚಟುವಟಿಕೆ ತಾಣವಾಗಿದೆ, ಗಬ್ಬೆದ್ದು ನಾರ್ತಾ ಇದೆ ಪ್ರವಾಸಿ ಮಂದಿರ ಅಂತ ಹೇಳ್ಬೋದು. ಸಾರ್ವಜನಿಕವಾಗಿ ಇದಕ್ಕೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ನಿರ್ವಹಣೆ ಮಾಡುವ ಜವಾಬ್ದಾರಿ ಯಾರದು? ಬೇಸಿಕ್ ನಿರ್ವಹಣೆ ಕೂಡ ಪ್ರವಾಸಿ ಮಂದಿರಕ್ಕೆ ಇಲ್ಲ ಅಂತ ಅಂದ್ರೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಬರುವಂತ ಪ್ರವಾಸಿಗರಿಗೂ ಸ್ವಲ್ಪ ಕನಿಷ್ಠ ಜ್ಞಾನ ಇರ್ಬೇಕಾಗತ್ತೆ. ನಾವು ಜಾಗಕ್ಕೆ ಬರ್ತೀವಿ, ಅದನ್ನ ಯಾವ ರೀತಿ ಸ್ವಚ್ಛತೆಯಾಗಿ ಇಟ್ಕೋಬೇಕು, ಯಾ ಏನ್ ಸೇವಿಸ್ಬೇಕು ಏನ್ ಸೇವಿಸಬಾರ್ದು ಅಂತ. ದೃಶ್ಯದಲ್ಲಿ ನೋಡ್ತಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಮಟ್ಟಿಗೆ ಅಲ್ಲಿ ಸ್ವಚ್ಛತೆ ಕಾಡ್ತಾ ಇದೆ. ಆ ಜೊತೆಗೆ ಎಲ್ಲಾ ರೀತಿಯ ಮಾಂಸ ಇರ್ಬೋದು, ಮದ್ಯ ಸೇವನೆ ಇರ್ಬೋದು, ಮೋಜು ಮಸ್ತಿ ಇದೇ ದರ್ಬಾರ್ ಆಗ್ಬಿಟ್ಟಿರುವಂತದ್ದು. ಇದಕ್ಕೆ ಕಡಿವಾಣ ಹಾಕೋದ್ ಯಾವಾಗ? ಅಧಿಕಾರಿಗಳು ಇದಕ್ಕೆ ತಲೆ ಕೆಡಿಸ್ಕೊಂಡು ನಿರ್ಲಕ್ಷ್ಯ ವಹಿಸದೆ ಕೆಲಸ ಮಾಡುವಂತದ್ದು ಯಾವಾಗ? ಇದೆಲ್ಲವೂ ಕೂಡ ಈಗ ಆಕ್ರೋಶಕ್ಕೆ ಬಹಳಷ್ಟು ಕಾರಣವಾಗಿದೆ.
ನಮ್ಮ ನೋಡಿ ಹೆಂಗೈತೆ I B.
ಅಂತ
ಇದು ಪ್ರವಾಸಿ ಮಂದಿರ. ಇಲ್ಲೆಲ್ಲ ಕುಡುಕರು, ಮೀನು ಮಾಂಸ, ಪಾಪ ಇಲ್ಲಿ ಕೆಲಸ ಮಾಡೋರು ಇವರು ಲಿಂಗಾಯತ ಜನರು ಸರಿಯಾಗಿ ಸಂಬಳ ಕೊಡಲ್ಲ.
ಹಿಂಗ್ ಮಾಡಿ ಸಂಬಳ ಕೊಡಲ್ಲ.
ಇಲ್ಲಿ ನೋಡಿ ಹೆಂಗೈತೆ ಇದು ಪ್ರವಾಸಿ ಮಂದಿರ, ಅಷ್ಟು ಗಲೀಜು ಮಾಡಿದ್ದಾರೆ. ಇಲ್ಲೆಲ್ಲ ಬಾಟ್ಲಿಗಳಿದ್ದಾವೆ.
ಎರಡ್ ತಿಂಗಳಾತ್ರಿ, ಎರಡ್ ತಿಂಗಳಾತ್ರಿ.
ಎರಡು ತಿಂಗಳು ಸಂಬಳ ಇಲ್ಲ ನಮ್ಮ.
ಎರಡ್ ತಿಂಗಳಿಗೆ ಹಂಗ್ ಕೊಡ್ತಾರ.
ಇನ್ನೂ ಕೊಡುವಲ್ರು.
ನೋಡು ಎಷ್ಟದ ಪಾಪ ಈ ಅಮ್ಮಾರ ಎಷ್ಟು ಕಷ್ಟಪಡ್ತಾ ಇದಾರ. ಇಲ್ಲೆಲ್ಲ ಗಲೀಜು ನೋಡಿ, ಮೀನು ಹೆಂಗದಾವ ಇಲ್ಲಿ. ಹಾಂ, ಇದು ಪ್ರವಾಸಿ ಮಂದಿರ ಎಷ್ಟು ಹಾಳಾಗೈತೆ ನೋಡು. ಯಾರು ಹೇಳೋರೆಲ್ಲ ಕೇಳೋರಿಲ್ಲ ಇಲ್ಲಿ. ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚೆ ಕೂತ್ಕೊಂಡ್ಬಿಟ್ರಮ್ಮ. ಎಲ್ಲ ಎಲ್ಲ ನಿಮ್ಮನ್ನು ಬೇಸಿ ಕರೆಕ್ಟ್ ಸಂಬಳ ಕೊಡಲ್ಲ.
ಯಾರು ಕೇಳಲ್ರಿ.
ಹಾಂ, ಎಲ್ಲ ಡ್ರಿಂಕ್ಸ್ ತಂದು ನೋಡು ಪಾಪ. ಹ್ಞೂ, ಆಯ್ತು ತಗೊಳಮ್ಮ, ನೋಡೋಣ. ಎಲ್ಲ I B ಹಿಂಗೆ ಆಗ್ಬಿಟ್ಟೈತಮ್ಮ ಇದು.
ಎಲ್ಲ ಪೂರ್ತಿ ಡೈನಿಂಗ್ ಅಲ್ಲೇ ಇರ್ತೈತಿ ಈಗ.
ಹಾಂ,
ಅಲ್ಲಿ ಇಲ್ಲಿ ಕುಡಿಯೋದು.
ಮ್ಯಾಲೆ ಅದಾವ್ರಿ ಇನ್ನ ಮ್ಯಾಲೆನ ಮ್ಯಾಲೆನ ಅಲ್ಲೇ ಅದಾವು.
ಅಲ್ಲಿ ಹಂಗದವ.
ಅಲ್ಲಿ ಅಲ್ಲಿಯೂ ಮಾಡ್ಬೇಕಂತ ಅಲ್ಲೇ ಮುಸುರಿ ಎಲ್ಲ ಊಟ.
ಅಯ್ಯೋ, ಮ್ಯಾ ಮ್ಯಾಲಿನ ಹಿಂಗ ಇರ್ತಾವ.
ಎಲ್ಲಿ?
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಎಲ್ಲೋ ಒಂದು ಕಡೆ ಪ್ರವಾಸಿ ಮಂದಿರ ಅನೈತಿಕ ಚಟುವಟಿಕೆಗಳ ತಾಣವಾಯ್ತಾ ಅನ್ನೋದು ಈಗ ಸಾರ್ವಜನಿಕರ ಒಂದು ಆಕ್ರೋಶ ಆಗ್ತಾ ಇದೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಅಸ್ವಚ್ಛತೆ ಇದೆ ಅಲ್ಲಿ ಅಂತ?
ಹೇಳ್ಬೇಕಾದ್ರೆ ಹಡಗಲಿ ತಾಲೂಕಲ್ಲಿ ಬಹಳಷ್ಟು ಕಾಮಗಾರಿ ಪ್ರಾರಂಭವಾಗಿದಾವು. ಬ ಹೂವಿನ ಹಡಗಲಿ ಅಂತಂದೇಳಿ ಒಂದು ಒಳ್ಳೆಯ ಹೆಸರು ಇದೆ. ಹಡಗಲಿ ತಾಲೂಕಿನಲ್ಲಿ ಒಂದು ನಡೆಬಾರದ ಘಟನೆ ನಡೆದಿದೆ. ಏನು ಅಂತಂದ್ರೆ ಪ್ರವಾಸಿ ಮಂದಿರವು ಈಗ ಏನು ಬಾರ್ಗಳಾಗ್ತಾ ಬಾರ್ಗಳಾಗುವಂತ ಪರಿಸ್ಥಿತಿ ಉಂಟಾಗಿದೆ. ಯಾಕೆ ಅಂತಂದ್ರೆ ಪ್ರವಾಸಿ ಮಂದಿರ ಅಂದ್ರೆ ಒಂದು ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನಕ್ಕೆ ಬಹಳಷ್ಟು ಜನ ಹೋಗ್ತಾರೆ, ಆಮೇಲೆ ವಿ ಐ ಪಿಗಳು ಹೋಗ್ತಾರೆ, ಆ ಉನ್ನತ ಅಧಿಕಾರಿಗಳು ಹೋಗ್ತಾರೆ. ಅಲ್ಲಿ ನಡಿಬಾರದಂತ ಒಂದು ದೃಶ್ಯಗಳು ನಡೀತಾ ಇದಾವೆ.
ಹ್ಮ್
ಯಾಕೆ ಅಂತಂದ್ರೆ ಅಲ್ಲಿ ಮಾ ಏನು ಮದ್ಯವನ್ನು ಸೇವಿಸೋದಾಗಿರ್ಬೋದು, ಆಮೇಲೆ ಆ ನಾನ್ ವೆಜ್ ಗಳನ್ನ ಊಟ ಮಾಡುವುದಾಗಿರ್ಬೋದು. ಆ ಪ್ರವಾಸಿ ಮಂದಿರ ಅಂತಂದ ಹೇಳಿದ್ರೆ ಒಂದು ದೇವಸ್ಥಾನ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಲ್ಲಿ ಏನ್ ಬಹಳಷ್ಟು ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತಂದೇಳಿ ಈಗಾಗ್ಲೇ ನಮ್ಮ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಬಹಳಷ್ಟು ಅನೈತಿಕ ಚಟುವಟಿಕೆಗಳು ಸಹ ನಡೀತಾ ಇದೆ. ಈಗ ಏನು ಹಡಗಲಿ ಶಾಸಕ ಕೃಷ್ಣ ನಾಯಕ್ ಅವರು ಯಾಕೆ ಈ ಪ್ರವಾಸಿ ಮಂದಿರದತ್ತ ಇನ್ನೂ ಗಮನ ಹರಿಸಿಲ್ಲ ಅಂತಂದೇಳಿ ಕೆಲವು ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬಸವರಾಜ್, ಅಧಿಕಾರಿಗಳ ಗಮನಕ್ಕೆ ಹೋಗಿದ್ಯಾ, ಇಲ್ಲ ಅಧಿಕಾರಿಗಳು ಗಮನಕ್ಕೆ ಬಂದ್ರು ಕೂಡ ಸೈಲೆಂಟ್ ಆಗೇ ಇದ್ದಾರಾ?
ಎಸ್, ಏನಾಗಿದೆ ಅಂತಂದ್ರೆ ಪ್ರವಾಸೋದ್ಯಮ ಅಧಿಕಾರಿಗಳು ಗಮನಕ್ಕಿದ್ರು ಕ್ಯಾರೆ ಅನ್ನುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಯಾಕೆ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಸಲಕರಣೆಗಳು ಇಲ್ಲ. ಅಲ್ಲಿ ಒಬ್ಬ ಮಹಿಳೆ ಮಾತ್ರ ಕೆಲಸ ಮಾಡ್ತಿರುವುದು.
ಹ್ಮ್
ಇನ್ನು ಉಳಿದಂತ ಅಧಿಕಾರಿಗಳು ಅಲ್ಲಿ ಏನು ಪ್ರವಾಸಿ ಮಂದಿರಕ್ಕೆ ನೇಮಕ ಮಾಡಿರ್ತಕ್ಕಂತ ಅಧಿಕಾರಿಗಳು ನಾಪತ್ತೆ ಆಗಿದ್ದಾರೆ ಅಂತಂದೇ ಹೇಳ್ಬೋದು.
ಹ್ಮ್
ಅಲ್ಲಿ ಯಾರಾದ್ರೂ ದುಡ್ಡು ಕೊಟ್ರೆ ಸಾಕು, ರೂಮ್ಗಳನ್ನ ನೀಡ್ತಾರೆ.
ಹ್ಮ್
ಅಲ್ಲಿ ಏನ ಯಾವುದೇ ಚಟುವಟಿಕೆಗಳನ್ನು ಮಾಡಿದ್ರು ಯಾರು ಸಹಿತ ಕೇಳಲಾರದ ರೀತಿಯಲ್ಲಿ ಆ ಪ್ರವಾಸಿ ಮಂದಿರ ಕಂಡು ಬರ್ತಾ ಇದೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಏನೋ ಪ್ರವಾಸಿ ಮಂದಿರ ಅನೈತಿಕ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬದಲಾಯ್ತಾ ಅನ್ನೋದು ಪ್ರವಾಸಿ ಅಲ್ಲಿ ಬರುವಂತ ಸಾರ್ವಜನಿಕರ ಒಂದು ಆಕ್ರೋಶ ಆಗಿರುವಂತದ್ದು. ಯಾಕೆಂದ್ರೆ ಬರುವಂತ ಪ್ರವಾಸಿಗರು ಬೇರೆ ಬೇರೆ ರೀತಿಯಾಗಿ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅನ್ನೋ ಒಂದಷ್ಟು ಆರೋಪಗಳನ್ನ ಕೂಡ ಮಾಡ್ತಾ ಇರುವಂತದ್ದು ಸಾರ್ವಜನಿಕರು. ಜೊತೆಗೆ ಆ ಸ್ವಚ್ಛತೆ ಅನ್ನೋದಿಲ್ಲ, ಬಂದು ಬೇಕಾಬಿಟ್ಟಿ ಮೋಜು ಮಸ್ತಿ ಮಾಡ್ತಾರೆ, ಬೇಕಾಬಿಟ್ಟಿಯಾಗಿ ವರ್ತನೆಯನ್ನ ಮಾಡ್ತಾರೆ ಅನ್ನೋ ಒಂದಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅಧಿಕಾರಿಗಳ ಗಮನಕ್ಕಿದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾ ಇದ್ದಾರೆ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಆಕ್ರೋಶ.
ಕುತ್ಕೊಂಡ್ಬಿಟ್ರಮ್ಮ ಎಲ್ಲ ಎಲ್ಲ ನಿಮ್ಮನ್ನ ಬೇಸಿ ಕರೆಕ್ಟ್ ಸಂಬಳ ಕೊಡಲ್ಲ.
ಅಲ್ಲ.
ಈ ಕಡೆಗೆ ಈ ಕಡೆ ಈ ಕಡೆ ಇದ್ದಾಗ ಇದಕ್ಕೊಂದು ಲಾಕ್ ಹಾಕೋದು.
ಇದು ನಮ್ಮ ಪ್ರವಾಸಿ ಮಂದಿರದ ರೂಮ್ಗಳ ದುಸ್ಥಿತಿ. ಮಾನ್ಯ P W G engineer, P W ದಯಮಾಡಿ ರೂಮ್ ಕಡೆಗೆ ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕು.
ಸುರಕ್ಷಿತವಾಗಿ
ಸುರಕ್ಷತೆ ಈ ಒಂದು ರೂಮ್ಗಳನ್ನ ಇಂಥ ಇಷ್ಟು ಮೆಟೀರಿಯಲ್ ಇಡಕ ಅವ್ಯವಸ್ಥೆಗೆ ಮಾಡಿಕೊಟ್ಟಂತ ಪಿ ಡಬ್ಲ್ಯೂ ಇದಕ್ಕೆ ಕೊನೆ ಯಾರು?
ಅವ್ಯವಸ್ಥೆ
ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳಲ್ಲಿ ಒಬ್ಬ ಕಾಂಟ್ರಾಕ್ಟರ್ ರೂಮ್ ಕೊಟ್ರೆ ಬರೋ I A S I P S ಅಧಿಕಾರಿಗಳಿಗೆ, ಯಾವುದೇ ಸಹಕಾರಿ ಸಂಘದವರಿಗೆ, ಯಾವ ಮೀಟಿಂಗ್ ಬರೋರಿಗೆ, ರೈತರಿಗೆ, ಆ ಇಲ್ಲಿ ನೋಡಿ,
ಯಾವುದು ಸಾಕಾಗಿ ಪ್ರವಾಸಿ ಮಂದಿರದಲ್ಲಿರುವ ಯಾವುದು ರೂಮು ಸುರಕ್ಷಿತವಾಗಿಲ್ಲ, ಸ್ವಚ್ಛತೆ ಆಗಿಲ್ಲ.
ಇಲ್ಲಿ ಇಲ್ಲಿ ತಾವು ನೋಡ್ಬೋದು ಈ ಕಡೆಗೆ, ತಾವು ನೋಡ್ಬೋದು ಈ ಕಡೆಗೆ ಈ ರೀತಿ ಒಂದು ರೂಮ್ ಅನ್ನ ಒಂದು ಪ್ರವಾಸಿ ಮಂದಿರ, ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಪ್ರವಾಸಿ ಮಂದಿರದ ರೂಮ್ ಅನ್ನ ಐದೈದು ಆರಾರು ತಿಂಗಳಲ್ಲಿ ಕಾಂಟ್ರಾಕ್ಟರ್ಗೆ ಈ ರೀತಿ ನೀಡಿದ್ರೆ ಬಂದಿರತಕ್ಕಂತ ಅಧಿಕಾರಿಗಳಿಗೆ ರೂಮ್ ಇಲ್ಲಿರ್ತಾವು, ಬಂದಿರತಕ್ಕಂತ ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರುಗಳು ರೂಮ್ ಇಲ್ಲಿರ್ತಾವು.
ಪ್ರವಾಸಿ ಪ್ರವಾಸಿ ಮಂದಿರದಲ್ಲಿ
ಆ ಯಾವುದೇ ಒಂದು ಯೋಜನೆಗಳಿಗೆ ಬಂದಿರತಕ್ಕಂತ ಅಧಿಕಾರಿಗಳು ಯಾವ ರೂಮ್ ಕೊಡಕ್ಕಾಗುತ್ತೆ? ಇದು ಯಾವ ಕ್ರಮ? ಈ ಒಂದು ದುಸ್ಥಿತಿಗೆ ನೇರವಾಗಿ ಅಧಿಕಾರಿಗಳೇ ಹೊಣೆ ಆಗ್ಬೇಕು. ಇದು ಯಾವಾಗ ಇದಕ್ಕೆ ಕಡಿವಾಣ ಹಾಕ್ತಾರೆ ನೀವೇ ಹೇಳ್ಬೇಕು ದಯಮಾಡಿ ಅಧಿಕಾರಿ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಸ್ಥಳೀಯರಾದಂತ ನಿಂಗಪ್ಪ ಹಡಗಲಿ ಅವರಿದ್ದಾರೆ. ನಮಸ್ತೆ ನಿಂಗಪ್ಪ ಅವರೇ.
ಹಾ, ನಮಸ್ತೆ ಮೇಡಮ್.
ಈಗ ಹೂವಿನ ಹಡಗಲಿಯಲ್ಲಿರುವಂತ ಪ್ರವಾಸಿ ಮಂದಿರ ಏನಿದೆ, ಇದು ಒಂದ್ ರೀತಿ ಎಲ್ಲೋ ಅನೈತಿಕ ಚಟುವಟಿಕೆಗಳ ತಾಣವಾಯ್ತಾ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತ ಒಂದು ಆಕ್ರೋಶ. ಏನ್ ನಡೀತಾ ಇದೆ ನಿಜಕ್ಕೂ ಕೂಡ ಅಲ್ಲಿ?
ಏನ್ ಮೇಡಮ್, ಏನಿಲ್ಲ, ನಾವು ಎಲ್ಲ ದಲಿತ ಸಂಘರ್ಷ ಸಮಿತಿ ನಾವು ಸಂಚಾಲಕ ಇದೇನ್ರಿ ಮೇಡಮ್, ಹಡಗಲಿ ಹಡಗಲಿ ತಾಲೂಕು. ನಾವು ಅಲ್ಲಿ ಮ- ಮೊನ್ನೆ ರಾತ್ರಿ ಭೇಟಿ ಆದಾಗ ಅಲ್ಲೆಲ್ಲ ಪೂರ್ತಿ ಅನೈತಿಕ ಸಂಬಂಧಗಳು ಮತ್ತು ಕೆಲವೊಂದು ಆ ಶಾಸಕರ ದರ್ಬಾರ, ಆ ಕೆಲವೊಂದು ಏನ್ ಗೊತ್ತಾ ಎಲ್ಲ ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ಸ್ಗಳು ಅವಕ್ಕ ಅವ್ರ ಕಡೆ ಎಲ್ಲ ಕಾಂಟ್ರಾಕ್ಟ್ಸ್ ಇದು ಮಾಡೋದು, ಎಲ್ಲ ಅಲ್ಲೇ ಮೆಟೀರಿಯಲ್ಸ್ ಕೊಟ್ಟೋದು, ಎಲ್ಲ ಎಲ್ಲ ಮದ್ಯಪಾನ ಮತ್ತು ಎಲ್ಲ ಪೂರ್ತಿ ಅಲ್ಲೇ ಮೇಡಮ್. ಎಲ್ಲ ಅವ್ರ ಸಂ- ಬೆಂಬಲಿಗರು ಮೇಡಮ್. ಅಲ್ಲೆಲ್ಲ ಪೂರ್ತಿ ಇದು ಮಾಡ್ಕೊಂತ ಬರೇ ಸುಮಾರು ಸುಮಾರು ಮೂರು ಆರಿಂದ ಏಳು ರೂಮ್ ಅದ ಮೇಡಮ್. ಎಲ್ಲ ಪೂರ್ತಿ ಅವರೇ ಎಲ್ಲ ಆಗ್ತಾ ಇದ್ದಾವು. ನಾವ್ ಯಾವಾಗಾರ ಹೋಗ್ಬಿಟ್ರೆ ನಾವು ಏನ್ ಗೊತ್ತಾ, ಸಂಘ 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 ಸಂಘಟನೆಗಳು ಹೋದಾಗ ಯಾರು ರೂಮ್ ಕೊಡ್ತಾ ಇಲ್ಲ ಅವ್ರು. ಮತ್ತೆ ಏನ್ ಗೊತ್ತಾ ಮೇಡಮ್, ಸರ್ಕಾರದಿಂದ ಬರ್ತಂತ ಅದ್ ಏನು ರಸೀದಿ ಇರ್ತೈತಲ್ಲ, ಅದು ಐಬಿದ್ದು ಅದು ತರ ಫೀಸ್ ಕಟ್ಟಂಗಿಲ್ಲ ಅವರು. ಸುಮಾರು ಎರಡು ವರ್ಷದಿಂದ ಅಲ್ಲೇ ನಾವು ನೆಲೆ ಹೊಡೆಯೋದು ಮೇಡಮ್ ಅಲ್ಲಿ. ಹಂಗಾಗಿದೆ ಮೇಡಮ್. ಏನು ಸಮ ಇದೆ ಅಂದ್ರೆ ಅಷ್ಟೊಂದು ಭಾರಿ ಚಿತ್ರ ಆಗ್ಬತ್ತು ಮೇಡಮ್.
ಈಗ ಇದೆಲ್ಲ ಅಧಿಕಾರಿಗಳ ಗಮನಕ್ಕಿದ್ರೂ ಕೂಡ ಸೈಲೆಂಟ್ ಆಗಿದ್ದಾರೆ ಅನ್ನೋದು ಕೂಡ ಒಂದು ಆಕ್ರೋಶ.
ಎಸ್, ನಾವೆಲ್ಲ ಮೇಡಮ್, ನಾವೆಲ್ಲ W D W U W ಎಲ್ಲ ಡಬಲ್ ಇಗೆ ಫೋನ್ ಮಾಡ್ಬಿಟ್ಟು, ಆ ಮತ್ತೆ ಎ ಡಬ್ಲ್ಯೂ ಎಲ್ಲ ಫೋನ್ ಮಾಡಿ ಅವ್ರು ನೋಡ್ರ ಏನ್ ಮಾಡತ್ರ ಏನ್ ಮಾಡ್ರಿ ಅವ್ರೆಲ್ಲ ಶಾಸಕರು ಅವ್ರು ಏನ್ ಮಾಡ ಏನ್ ಹೇಳಕ್ ಬರಲ್ಲ ಅಂತ ಹೇಳ್ತಾರೆ ಮೇಡಮ್ ಅವ್ರು. ಅವರು ಯಾರು ಅಧಿಕಾರಿಗಳು ಮೇಡಮ್. ಅಲ್ಲಿರ್ತಕ್ಕಂಥ ಇದು I B ಇರ್ತಕ್ಕಂಥ ಆಯಾ ಇವ್ರು ಇರ್ತಲ್ಲ ಮೀಟಿಂಗ್ಗಳು, ಅದ್ ಏನ್ ಏನ್ ಮಾಡ್ಬೇಕಣ್ಣ ನಾವೆಲ್ಲ ಅವ್ರು ಎಲ್ಲ ಬಂದು ಇದು ಮಾಡ್ತಾರೆ, ನಾವ್ ಏನು ಹೇಳಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ ಮೇಡಮ್. ಆ ಪ್ರತಿ ಫುಲ್ಲು ಏನು ಯಾರು ಹೇಳಲ್ಲ ಕೇಳಲ್ಲ ಮೇಡಮ್. ಅಧಿಕಾರಿಗಳು ಹೇಳಂಗಿಲ್ಲ, ಅಲ್ಲಿ ಮೀಟಿಂಗ್ಗಳು ಹೇಳಂಗಿಲ್ಲ ಮೇಡಮ್.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿ ಮುಂದುವರೆದ್ರೆ ಮುಂದೆ ಹೇಗೆ ಅಂತ
ನಾವೆಲ್ಲ ಮುಂದೆ ಇದೇ ತರ ಆಗಪ್ಪ ಅಂದ್ರೆ ನಾವು ದಲಿತ ಸಂಘಟನೆಯಿಂದ ನಾವೆಲ್ಲ ಪೂರ್ತಿ ಪ್ರತಿಭಟನೆ ಹಮ್ಮಿಕೊಂತೀವಿ ಮೇಡಮ್.
ಹ್ಮ್ ಖಂಡಿತ ಖಂಡಿತ ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Yes madam, thank you thank you.
ಏನೋ ಈ ಸಂಬಂಧ ಈಗ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ಆ ಇಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳಿದೆ, ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮದೇ ರೀತಿಯಾದ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ನಡೀತಾ ಇದ್ರು ಕೂಡ ಕಣ್ಣಿದ್ದು ಕೂಡ್ರಂತೆ ಅಧಿಕಾರಿಗಳು ವರ್ತನೆ ಮಾಡ್ತಾ ಇರೋದು ಸರಿಯಲ್ಲ ಅಂತ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದಾರ ಇಲ್ಲೆಲ್ಲ ಗಲೀಜು ನೋಡಿ, ಮೀನು ಹೆಂಗದಾವ ಇಲ್ಲಿ. ಹಾಂ, ಇದು ಪ್ರವಾಸಿ ಮಂದಿರ ಎಷ್ಟು ಹಾಳಾಗೈತೆ ನೋಡು. ಯಾರು ಹೇಳೋರೆಲ್ಲ ಕೇಳೋರಿಲ್ಲ ಇಲ್ಲಿ. ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚೆ ಕೂತ್ಕೊಂಡ್ಬಿಟ್ರಮ್ಮ. ಎಲ್ಲ ಎಲ್ಲ ನಿಮ್ಮನ್ನು ಬೇಸಿ ಕರೆಕ್ಟ್ ಸಂಬಳ ಕೊಡಲ್ಲ.
ಯಾರು ಕೇಳಲ್ರಿ.
ಹಾಂ, ಎಲ್ಲ ಡ್ರಿಂಕ್ಸ್ ತಂದು ನೋಡು ಪಾಪ. ಹ್ಞೂ ಆಯ್ತು ತಗೊಳಮ್ಮ, ನೋಡೋಣ. ಎಲ್ಲ I B ಹಿಂಗೆ ಆಗ್ಬಿಟ್ಟೈತಮ್ಮ ಇದು.
ಎಲ್ಲ ಪೂರ್ತಿ ಡೈನಿಂಗ್ ಅಲ್ಲೇ ಇರ್ತೈತಿ ಈಗ.
ಹಾಂ,
ಅಲ್ಲಿ ಇಲ್ಲಿ ಕಡೆ ಎಲ್ಲ
ಮ್ಯಾಲೆ ಅದಾವ ಇನ್ನ ಮ್ಯಾಲೆನ ಮ್ಯಾಲೆನ ಅಲ್ಲೇ ಅದಾವು.
ಅಲ್ಲಿ ಹಂಗದವ,
ಅಲ್ಲಿ ಅಲ್ಲಿ ಮಾಡ್ಬೇಕಂತ ಅಲ್ಲೇ ಮುಸುರಿ ಎಲ್ಲ ಊಟ
ಅಯ್ಯೋ, ಮ್ಯಾ ಮ್ಯಾಲಿನ ಹಿಂಗ ಇರ್ತಾವ.
ಎಲ್ಲಿ
ಮ್ಯಾಲ
ಹಂಗಾಗಿ ಲೇಟ್.
ದಿವಸ ಹಿಂಗೆ ಇರ್ತಾವ
ದಿವಸ ಇರಲ್ಲ, ಯಾವಾಗಾರ ಒಂದಿನ ಬಂದಿರ್ತಾರಲ್ಲ ಅಂತ ಬಂದಾಗ ಹಿಂಗ ಇರ್ತಾವ.
ನೋಡು.
ಹ್ಮ್ ಅಲ್ಲೇ ಬಾಟ್ಲಿ ಒಗ್ದಿರ್ತೀವಿ ನೋಡು ಆ ಕಡೆಗೆ.
ಯಾರು ಬಂದ್ರು ನಿನ್ನೆ ಇಲ್ಲಿ? ಅಲ್ಲಮ್ಮ, ಯಾರು ಬಂದ್ರು ನಿನ್ನೆ?
ಗೊತ್ತಿಲ್ರಿ ನಮ್ಗೆ ಗೊತ್ತಿರಲ್ಲ,
ಯಾರು ಬಂದಾರೇನ್ರಿ ಗೊತ್ತಿಲ್ಲ.
ನಮಗೆ ಗೊತ್ತಿರಲ್ಲ ಬರೋದು.
ಅವ ಏನ್ ಬಂದು ಮಾಡೋದಷ್ಟೇ, ನಮಗೆ ಸಾಂಬಳೆಲ್ಲ ಇರುವಂಗಿಲ್ಲ
ಎಲ್ಲ ಗಲೀಜು ನೋಡಮ್ಮ, ಎಲ್ಲ ಕುಡುಕು ಬಾಟ್ಲಿ ನೋಡು ಹೆಂಗೈತೆ ಐಬಿ.
ಅಂತ.
ಇದು ಪ್ರವಾಸಿ ಮಂದಿರ, ಇಲ್ಲೆಲ್ಲ ಕುಡುಕರು, ಮೀನು, ಮಾಂಸ.
ಅಲ್ಲ.
ಈ ಕಡೆಗೆ ಈ ಕಡೆ ಲಾಕ್ ಹಾಕಬೇಕು. ಈ ಕಡೆ ಇದ್ದಂದ್ರೆ ಇದಕ್ಕೊಂದು ಲಾಕ್ ಹಾಕಬೇಕು. ಆ ಕಡೆ ಒಂದು ಬೀಗ, ಈ ಕಡೆ ಒಂದು ಬೀಗ, ಎರಡು ಬೀಗ.
ಇದು ನಮ್ಮ ಪ್ರವಾಸಿ ಮಂದಿರದ ರೂಮ್ಗಳ ದುಸ್ಥಿತಿ. ಮಾನ್ಯ P W G engineer, P W ದಯಮಾಡಿ ರೂಮ್ ಕಡೆಗೆ ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕು.
ಸುರಕ್ಷಿತವಾಗಿ
ಸುರಕ್ಷತೆ ಈ ಒಂದು ರೂಮ್ಗಳನ್ನ ಇಂಥ ಇಷ್ಟು ಮೆಟೀರಿಯಲ್ ಇಡಕ ಅವ್ಯವಸ್ಥೆಗೆ ಮಾಡಿಕೊಟ್ಟಂತ ಪಿ ಡಬ್ಲ್ಯೂ ಇದಕ್ಕೆ ಕೊನೆ ಯಾರು?
ಅವ್ಯವಸ್ಥೆ ಯಾವ
ಅಲ್ಲ.
ಈ ಕಡೆಗೆ ಈ ಕಡೆ ಲಾಕ್ ಹಾಕಬೇಕು. ಈ ಕಡೆ ಇದ್ದಂದ್ರೆ ಇದಕ್ಕೊಂದು ಲಾಕ್ ಹಾಕಬೇಕು. ಆ ಕಡೆ ಒಂದು ಬೀಗ, ಈ ಕಡೆ ಒಂದು ಬೀಗ, ಎರಡು ಬೀಗ.
ಇದು ನಮ್ಮ ಪ್ರವಾಸಿ ಮಂದಿರದ ರೂಮ್ಗಳ ದುಸ್ಥಿತಿ. ಮಾನ್ಯ P W G engineer, P W ದಯಮಾಡಿ ರೂಮ್ ಕಡೆಗೆ ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕು.
ಸುರಕ್ಷಿತವಾಗಿ
ಸುರಕ್ಷತೆ ಈ ಒಂದು ರೂಮ್ಗಳನ್ನ ಇಂಥ ಇಷ್ಟು ಮೆಟೀರಿಯಲ್ ಇಡಕ ಅವ್ಯವಸ್ಥೆಗೆ ಮಾಡಿಕೊಟ್ಟಂತ ಪಿ ಡಬ್ಲ್ಯೂ ಇದಕ್ಕೆ ಕೊನೆ ಯಾರು?
ಅವ್ಯವಸ್ಥೆ ಯಾವ
ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳಲ್ಲಿ ಒಬ್ಬ ಕಾಂಟ್ರಾಕ್ಟರ್ ರೂಮ್ ಕೊಟ್ರೆ ಬರೋ I A S I P S ಅಧಿಕಾರಿಗಳಿಗೆ, ಯಾವುದೇ ಸಹಕಾರಿ ಸಂಘದವರಿಗೆ, ಯಾವ ಮೀಟಿಂಗ್ ಬರೋರಿಗೆ, ರೈತರಿಗೆ.
ಸಹಕಾರಿ
ಆ ಇಲ್ಲಿ ನೋಡಿ,
ಪ್ರವಾಸಿ ಮಂದಿರದಲ್ಲಿರುವ ಯಾವ್ದು ರೂಮು ಸುರಕ್ಷಿತವಾಗಿಲ್ಲ, ಸ್ವಚ್ಛತೆ ಆಗಿಲ್ಲ.
ಇಲ್ಲಿ ಇಲ್ಲಿ ತಾವು ನೋಡ್ಬೋದು ಈ ಕಡೆಗೆ, ತಾವು ನೋಡ್ಬೋದು ಈ ಕಡೆಗೆ ಈ ರೀತಿ ಒಂದು ರೂಮ್ ಅನ್ನ ಒಂದು ಪ್ರವಾಸಿ.
ಪ್ರವಾಸಿ ಮಂದಿರದಲ್ಲಿ.